ನನಗೆ ಹೇಳ್ಕೊಡಕ್ ಬರ್ತೀವಿ ಇವನ್ನೆಲ್ಲ. ಕ್ಯಾಸ್ಟ್ ಇನ್ಕಮ್ ಅಂದ್ರೆ ತಂದೆದು ಗಂಡನ ಚೇಂಜ್ ಆದ್ರೆ ಕ್ಯಾಸ್ಟ್ ಚೇಂಜ್ ಆಗುತ್ತಾ? ಮದುವೆ ಆದ್ರೆ ಕ್ಯಾಸ್ಟ್ ಚೇಂಜ್ ಆಗುತ್ತೆ ಅಂತ ಯಾರು ನಿಮ್ಗೆ ಹೇಳಿದ್ದು? ಯಾರು ನನಗೆ ಹೇಳಿದ್ದು? ಕರಿ ಅವ್ನು ಸೀನಿಯರ್ ಕರಿ.
हम वार वार जाके दिखा रहे हैं।
ಇಲ್ಲಿ ತಗೊಂಬನ್ನಿ. ನಿಮ್ಗೆ ಅಲ್ಲಿ ರೂಲ್ ಶೀಟ್ ಇರುತ್ತಲ್ಲ ನಿಮ್ದು, ತಂದೆ ಹೆಸರು ಇರಬಾರ್ದು, ಗಂಡನ ಹೆಸರು ಇರ್ಬೇಕಂತೇಳಿ. ಅದು ತಗೊಂಬನ್ನಿ. ನೀವು ಹೋಗ್ಬಾರ್ದು ಹಂಗೆ. ನಿಮ್ಮ ಹೆಸರೇನು? ತಗೊಂಬನ್ನಿ. ಕ್ಯಾಸ್ಟ್ ಇನ್ಕಮ್ ಇದ್ರೆ ಕೂಡ ನಾವು ತಂದೆ ಹೆಸರು ಜಾಗದಲ್ಲಿ ಗಂಡನ ಹೆಸರು ಯಾರು ರೂಲ್ಸ್ ಇದೆ ಹೇಳ್ತಾರೆ? ಮದುವೆ ಆದ್ರೆ ಕ್ಯಾಸ್ಟ್ ಚೇಂಜ್ ಆಗುತ್ತಾ?
सर ये भी बाहर
ಏನ್ ಹೇಳ್ತಾರೆ?
ये भी बाहर का सर, बल्लारी में का काम होता है सर।
ನಮ್ಮ ಬಳ್ಳಾರಿಯಲ್ಲಿ ಎಂಬ ತೊಂಬತ್ತು ಪರ್ಸೆಂಟ್ ಸ್ಲಮ್ ಇರೋದು. ದಿನಕ್ಕೆ ಜನಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ದುಡ್ಡು ಕಣಕ್ಕಾಗಲ್ಲ. ಕಳ್ಳು ಚೇಷ್ಟೆ ಆಡಿ ದುಡ್ಡು ಕಲೆಕ್ಟ್ ಮಾಡ್ಯಾರ ನೀವು. ಮಾತಾಡ. ಕಳ್ಳು ಚೇಷ್ಟೆ ಮಾಡಿ ತಂದೆ ಹೆಸರು ಜಾಗದಲ್ಲಿ ಗಂಡನ ಹೆಸರು ಇರ್ಬೇಕಂತ ದುಡ್ಡು ಕಲೆಕ್ಷನ್ ಮಾಡಿ ಜೈಲಿಗೆ ಮನುಷ್ಯಗೆ ಮಾನವತ್ವ ಬೇಡ. ಆರೋಗ್ಯದ ಕಡೆ ಏನ ದುಡ್ಡು ವಸೂಲಿ ಮಾಡೋದು ನಾವು? ಅದೇ ಟ್ರೀಟ್ಮೆಂಟ್ ಅವ್ರು ಚೆನ್ನಾಗಿ ಮಾಡಿದ್ರೆ ಖುಷಿಯಿಂದ ಒಂದು ಐನೂರು ಸಾವಿರ ನಮ್ಗೆ ಕೊಟ್ಟೋಗಲ್ಲ. ಇದು ಡಾಕ್ಟರ್ಸ್ ಬರ್ಕೊಟ್ಟಿದ್ದು. ಇದು ನಿಮ್ಮ ಹತ್ರ ಬರ್ತಾರೆ ಫಾರ್ಮಸಿಗೆ. ಬಂದ್ಮೇಲೆ ಇವೆಲ್ಲ ಇದೆ, ಇವೆರಡು ಇಲ್ಲ ಅಂತೇಳಿ ಇಂಟು ಮಾರ್ಕ್ ಹಾಕಿ ಕಳ್ಸಿದಿರಿ. ಅದನ್ನ ಹೊರಗ್ ಕೊಂಡ್ಕೊಂಡ್ ಬಂದಿದ್ದಾರೆ. ಯಾಕೆ ಮಾರ್ಕ್ ಕಳ್ಸಿದ್ರಿ? ಇವ್ರು ನೋಡಿದ್ರೆ ಇದೆ ಅಂತ ಹೇಳ್ತಿದಾರೆ ಟ್ಯಾಬ್ಲೆಟ್. ಒಬ್ಬರ ಮೇಲೆ ಒಬ್ರು ಹಾಕೊಂಡ್ರೆ ಎಲ್ಲಾರು ಜೈಲಿಗೆ ಕಳಿಸಿ. ಕರೆಕ್ಟ್ ಆಗಿ ಹೇಳು. ಸ್ಟಾಕ್ ಇಲ್ಲ ಅಂದ್ರೆ ಕೂಡ ತರ್ಸ್ಕೊಡ್ತೀನಿ ಅಂತ ಅವ್ರು ಅಂತಾರೆ. ನೀನ್ ನೋಡಿದ್ರೆ ಸ್ಟಾಕ್ ತರ್ಸ್ಕೊಡ್ತೀವ ಇಲ್ಲ ಸರ್ ನಾವು? ಮತ್ತೆ ಯಾಕೆ ಹೇಳಿಲ್ಲ ನೀನು? ನಾವ್ಯಾಕೆ ಮಾಡ್ತಿದ್ದೀವಿ? ನೀನು ನನ್ನ ಜೊತೆಗೆ ಬೆಳಗ್ಗೆ ತಿರುಗಾಡ್ತಿದ್ದಿಲ್ಲ, ಎಷ್ಟು ಮಂದಿ ಟ್ಯಾಬ್ಲೆಟ್ ಹೊರಗಡೆ ಬರ್ಕೊಟ್ಟಿದ್ವಿ ಅಂತ ಹೇಳಿ ಮತ್ತೆ ಇಂಡೆಂಟ್ ಅಂತ ಹೇಳ್ತೀರಿ. ಯಾವ ಇರೋದಿಲ್ಲ ನಮ್ಮ ಹತ್ರ. ಅವ್ರು ನೋಡಿದ್ರೆ, ನಿಮ್ ಡೈರೆಕ್ಟರ್ ನೋಡಿದ್ರೆ, ಸರ್ ಯಾವ್ದು ಕೇಳಿದ್ರೆ ನಾನು ಕೊಡಿಸ್ತೀನಿ ಅಂತ ಅವ್ರು ಹೇಳ್ತಾರೆ. ಇಂಜೆಕ್ಷನ್ ಬರ್ಕೊಟ್ಟಿದೀವಲ್ಲ, ಕೊಡಿ, ಆ ಸ್ಲಿಪ್ ಕೊಡಿ. ಇಂಜೆಕ್ಷನ್ ಹೊರಗಡೆ ಬರ್ಕೊಡ್ತೀವಿ, ಬೇಸಿಕ್ ಗ್ಲೂಕೋಸ್ ಹೊರಗಡೆ ಬರ್ಕೊಡ್ತೀವಿ. ನೋಡಿ, ನೋಡಿದ್ರಲ್ಲ ಸರ್ ನೀವು ಬೆಳಿಗ್ಗೆ.